ಘನತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣ ವಿರುದ್ಧ ಪ್ರತಿಭಟನೆ. ಮಾರ್ಚ್ ಹತ್ತೊಂಬತ್ತರಂದು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಅಂಜಪುರ ಸಮೀಪದ ಸೊಲ್ಲಾಪುರ ಗ್ರಾಮ ಪಂಚಾಯಿತಿಯ ಸೌತನಹಳ್ಳಿ ಗೋಮಾಳದಲ್ಲಿ ಅಂಜಪುರ ಪಟ್ಟಣ ಪಂಚಾಯಿತಿಗೆ ನಾಲ್ಕು ಎಕರೆ ಜಾಗವನ್ನು ಗೊತ್ತುಪಡಿಸಿ ಇತ್ತೀಚೆಗೆ ಶಾಸಕ ಜಿಎಚ್ ಶ್ರೀನಿವಾಸ್ ಕಾಮಗಾರಿ ಶಂಕುಸ್ಥಾಪನೆ ಮಾಡಲಾಗಿದ್ದು, ಆ ಜಾಗದಲ್ಲಿ ಕಾಮಗಾರಿ ಶುರು ಮಾಡಲಾಗಿದ್ದು, ಸೌತನಹಳ್ಳಿ, ಬೇಗೂರು, ಚಿನ್ನಾಪುರ, ತಮಟದಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಅಂಜಪುರ ಪಟ್ಟಣ ಪಂಚಾಯಿತಿಗೆ ಅಂಜಪುರ ಗ್ರಾಮದಲ್ಲಿ ಜಾಗ ಕೊಡಲಿ, ಅದನ್ನು ಬಿಟ್ಟು ಹತ್ತು ಕಿಲೋಮೀಟರ್ಗೂ ದೂರವಿರುವ ನಮಗೆ ಸಂಬಂಧಿಸಿದ ಗೋಮಾಳದಲ್ಲೇಕೆ ಜಾಗ ಕೊಡಬೇಕು? ಹಳ್ಳಿಯವರಾದ ನಾವುಗಳು ರೋಗದಿಂದ ನರಳಬೇಕೇನು? ತಕ್ಷಣ ಕಾಮಗಾರಿ ಸ್ಥಗಿತಗೊಳಿಸಿ ಪರ್ಯಾಯ ಜಾಗದಲ್ಲಿ ಘನ ತ್ಯಾಜ್ಯ ವಿಲೇವಾರಿ ಘಟಕವನ್ನು ನಿರ್ಮಿಸಲಿ. ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಘನ ವಿಲೇವಾರಿ ತ್ಯಾಜ್ಯ ಘಟಕ ನಿರ್ಮಿಸಲು ಬಿಡುವುದಿಲ್ಲ. ಇಲ್ಲಿ ಘಟಕ ನಿರ್ಮಿಸುವುದರಿಂದಾಗಿ ವಾಸನೆ ಬಂದು ಅನಾರೋಗ್ಯಕ್ಕೆ ತುತ್ತಾಗಬೇಕಾಗುತ್ತದೆ. ಈಗಾಗಲೇ ಇವರುಗಳಿಂದಾಗಿ ಅಂಜಪುರದ ಬಿಸಿಎಂ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದ ನೂರಾರು ಮಕ್ಕಳು ಅಲ್ಲಿ ಕಸ ಹಾಕುತ್ತಿರುವುದರಿಂದ ರೋಗಗಳಿಗೆ ತುತ್ತಾಗುತ್ತಿದ್ದು, ಆ ವಾಸನೆಯಿಂದ ಊಟ ತಿಂಡಿ ತಿನ್ನುವುದು ಕಷ್ಟಪಡುತ್ತಿರುವುದನ್ನು ನೋಡಿದ್ದೇವೆ. ಜಾನುವಾರುಗಳಿಗೆ ಮೇಯಲು ಜಾಗವಿಲ್ಲದಂತಾಗುತ್ತದೆ. ವಾಣಿ ವಿಲಾಸ ಸಾಗರಕ್ಕೆ ಭದ್ರಾ ನೀರು ಇಲ್ಲಿ ಹರಿಸುತ್ತಿದ್ದು ಕಲುಷಿತವಾಗುತ್ತದೆ ಎಂದು ನೂರಾರು ಜನರು ಬೇಗೂರು ಹಳ್ಳದ ಗೋಮಾಳದ ಕಾಮಗಾರಿ ಖಂಡಿಸಿ ಗುತ್ತಿಗೆದಾರ ಗ್ರಾಮಸ್ಥರಿಗೆ ಬೆದರಿಕೆ ಹಾಕಿರುವುದನ್ನು ಖಂಡಿಸಿ ಪ್ರತಿಭಟನೆ ಮಾಡಿದರು ಹಾಗೂ ಕಾನೂನು ಹೋರಾಟ ಮಾಡಲಾಗುವುದೆಂದು ಮುಖಂಡರು ವಾಹಿನಿಗೆ ತಿಳಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಬಂದ ಅಂಜಪುರ ತಹಶೀಲ್ದಾರರಾದ ಪಿವಿ ವಿನಾಯಕ ಸಾಗರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಟಿಜಿ ರಮೇಶ್ ಪ್ರತಿಭಟನಾಕಾರರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರನ್ನು ಮನವೊಲಿಸುವ ಪ್ರಯತ್ನ ವಿಫಲವಾಯಿತು. ಕೊನೆಗೆ ಮೂರು ನಾಲ್ಕು ದಿನಗಳಲ್ಲಿ ಬೇರೆ ಜಾಗ ಗೊತ್ತು ಮಾಡಲಾಗುವುದು. ಅಂಜಪುರ ಸಮೀಪದಲ್ಲಿರುವ ಸರ್ಕಾರಿ ಜಾಗವನ್ನು ಗುರುತಿಸಲು ತಿಳಿಸಲಾಗುವುದು. ಅಲ್ಲಿಯವರೆಗೂ ಕಾಮಗಾರಿ ನಡೆಯುವುದಿಲ್ಲ. ಒಂದು ವೇಳೆ ಗುತ್ತಿಗೆದಾರ ಕಾಮಗಾರಿ ಮಾಡಿದರೆ ನನ್ನ ಗಮನಕ್ಕೆ ತನ್ನಿ, ನಿಮ್ಮಗಳ ಅನುಮತಿಯನ್ನು ಪಡೆದು ಮುಂದಿನ ನಿರ್ಧಾರವನ್ನು ಮಾಡೋಣ ಎಂದರು. ಪ್ರತಿಭಟನೆಗೆ ಸಾಣೇಹಳ್ಳಿ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯರು ಅನುಪಸ್ಥಿತಿಯಲ್ಲಿ ಬೆಂಬಲ ನೀಡಿದ್ದು, ಪಕ್ಷಾತೀತವಾಗಿ ಗಣ್ಯರು, ಮಾಜಿ ಶಾಸಕ ಎಸ್ಎಂ ನಾಗರಾಜು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೃಷ್ಣಮೂರ್ತಿ, ಶಂಬೈನೂರು ಆನಂದಪ್ಪ, ಸೊಲ್ಲಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ, ಸದಸ್ಯರಾದ ಗಿರೀಶ್, ಸರೋಜಮ್ಮ, ಇತರ ಪ್ರಮುಖರು, ರೈತರು, ಸೌತನಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು, ಮಹಿಳೆಯರು ಇದ್ದರು. ವರದಿ Pradeep H, N K S T V four, Tarikere.